ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. Law of attraction use ಮಾಡಿಕೊಂಡು ವೆಯ್ಟನ್ನು ಹೇಗೆ ನಾವು ಕಡಿಮೆ ಮಾಡ್ಕೋಬೋದು ಅನ್ನೋದು ಇವತ್ತಿನ ವಿಡಿಯೋ. ತುಂಬ ಜನ ಕೇಳ್ತಾಯಿದ್ರು, ನಮ್ಮ ವೆಯ್ಟ್ ಲಾಸ್ ಬಗ್ಗೆ ಒಂದು ವಿಡಿಯೋ ಮಾಡಿ, ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡ್ಕೊಂಡು ಹೇಗೆ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂತೆಲ್ಲ. ಹಾಗಾಗಿ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೊಸ ವರ್ಷ ಬಂತು ಅಂದರೆ ಯೂಶ್ವಲಿ ನಿಮ್ಮ ಹೊಸ ವರ್ಷದ ಒಂದು ಹೊಸ ರೆಸಲ್ಯೂಷನ್, ಹೊಸ ನಿರ್ಣಯ ಏನಿರುತ್ತೆ ಅಂದರೆ ಎಲ್ಲದಕ್ಕಿಂತ ಟಾಪಲ್ಲಿರೋದೇ ವೆಯ್ಟ್ ಲಾಸ್. ಈ ವರ್ಷ ನಾನು ಹೇಗಾದರೂ ನನ್ನ ತೂಕನ ಕಡಿಮೆ ಮಾಡಿಕೊಂಡೇ ಮಾಡ್ಕೋತೀನಿ ಅಂತ. ನಿಮಗೆ ಗೊತ್ತಾ, our thoughts shape our body. ಅಂದರೆ ನಮ್ಮ ಅನಿಸಿಕೆಗಳೇ ನಮ್ಮ ದೇಹನ ಒಂದು ಶೇಪ್ ಆಗಿ ಮಾಡುತ್ತೆ. ನಮ್ಮ ಆಲೋಚನೆಗಳೇ ನಮ್ಮ ದೇಹ ಹೇಗಿರಬೇಕು ಅನ್ನೋದನ್ನು ನಿರ್ಣಯ ಮಾಡುತ್ತೆ. ನಾವು ತಗೊಳ್ಳೋ ಆಹಾರ ಆ್ಯಕ್ಚುಲಿ ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ನಮ್ಮ ದೇಹದ ಮೇಲೆ ಕೆಲಸ ಮಾಡುತ್ತೆ. ಆದರೆ ನಮ್ಮ ಆಲೋಚನೆಗಳು ಮಿಕ್ಕಿದ ಎಂಬತ್ತು ಪರ್ಸೆಂಟು ಕೆಲಸ ಮಾಡೋದು. ನೀವು ಒಂದ್ಸಲ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮನ್ನು ನೀವೇ ನೋಡಿದಾಗ ನಿಮ್ಮ ಅನಿಸಿಕೆ ಏನು ಒಂದ್ಸಲ ಯೋಚನೆ ಮಾಡಿ ನೋಡಿ. ನಾನು ಇದನ್ನು ಯಾಕೆ ಕೇಳಿದೆ ಅಂದರೆ, ನಿಮ್ಮ ಆನ್ಸರ್ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿಯೇ ನಿಮ್ಮ ಬಾಡಿ ಶೇಪು ಅಥವಾ ನಿಮ್ಮ ವೆಯ್ಟ್ ಏನಿದೆ ಅದು ಬಂದಿರುತ್ತೆ. ಅಂದರೆ ನೀವು ನಿಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ನಿಮ್ಮ ಆಲೋಚನೆಗಳ ಮೇಲೆ ತುಂಬಾ ಗಮನ ಇಟ್ಕೋಬೇಕಾಗತ್ತೆ. ಆಹಾರಕ್ಕಿಂತನೂ ಆಲೋಚನೆಗಳ ಮೇಲೇ ನಿಮ್ಮನ್ನು ಗಮನ ಇರಲಿ. ಯಾಕೆಂದರೆ ಆಹಾರ ಬರೀ ಆಹಾರದಿಂದ ನೀವು ಬರೀ ಇಪ್ಪತ್ತು ಪರ್ಸೆಂಟೇ ನಿಮ್ಮ ದೇಹ ಡಿಪೆಂಡ್ ಆಗಿರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಆಲೋಚನೆಗಳ ಮೇಲೆ. ಆದ್ದರಿಂದ ನಿಮ್ಮ ಗಮನನ ಆಲೋಚನೆಗಳ ಮೇಲೆ ಇಡಿ. ಯಾರಿಗಾದರೂ ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅನ್ನೋ ಒಂದು ಥಾಟ್ ಬಂತು ಅಂದರೆ ಫಸ್ಟ್ ಅವ್ರು ಮಾಡೋದೇನು, ಊಟನ ಕಡಿಮೆ ಮಾಡಿಬಿಡ್ತಾರೆ, ತಗೊಳ್ಳೋ ಆಹಾರನ ಕಡಿಮೆ ಮಾಡಿಬಿಡ್ತಾರೆ ಅಲ್ವಾ? ಆದರೆ ನೀವು ಆ ಥರ ಆಹಾರನ ಕಡಿಮೆ ಮಾಡಿದಾಗ ಏನಾಗುತ್ತೆ, ನಿಮಗೆ ಡೆಫಿಷಿಯನ್ಸಿಗಳು ಬರುತ್ತೆ, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರಲ್ಲ, ಸುಸ್ತಾಗತ್ತೆ, ಈ ಈ ಥರ ಇನ್ನೂ ಬೇರೆ ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ಆ್ಯಡ್ ಆಗುತ್ತೆ ಹೊರತು ನಿಮ್ಮ ವೆಯ್ಟ್ ಅಂತೂ ಕಡಿಮೆ ಆಗಿರಲ್ಲ. ಅಥವಾ ಒಂಚೂರು ಒಂದು ಅರ್ಧ ಕೆ ಜಿ ಹಾಗೆ ಕಡಿಮೆ ಆದ್ರೂ ಮತ್ತೆ ನೀವು ನಾರ್ಮಲಾಗಿ ಫುಡ್ ತಗೊಂಡಾಗ ಮತ್ತೆ ನಿಮ್ಮ ವೆಯ್ಟು ಮುಂಚೆ ಇದ್ದಷ್ಟೇ ಬಂದ್ಬಿಡುತ್ತೆ ಅಲ್ವಾ?
ಅದಕ್ಕೆ ನಾವು ಆಹಾರನ ಬಿಡದೆ ಒಳ್ಳೆ ಆಹಾರ ತಗೊಂಡು ನಾವು ಆರೋಗ್ಯವಾಗಿ ಹೇಗೆ ನಮ್ಮ ತೂಕನ ನಾವು ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಮೊದಲು ನೆನಪಲ್ಲಿ ಇಟ್ಕೋಬೇಕಾಗಿರೋದೇನು ಅಂದರೆ, ನಾವು ಜಾಸ್ತಿ ತೂಕ ಇದ್ದೀವಿ ಅಂದರೆ ನಮ್ಮ ದೇಹದ ಮೇಲೆ ನಮಗೆ ಕೃತಜ್ಞತೆ ಅಥವಾ ಪ್ರೀತಿ ಕಾಳಜಿ ಇಲ್ಲದೆ ಇರೋದ್ರಿಂದ. ನಾವು ನಮ್ಮ ದೇಹನ ಕನ್ನಡಿನಲ್ಲಿ ನೋಡಿಕೊಂಡು ಕೋಪ ಅಥವಾ ಅಸಹ್ಯ ಅಥವಾ ದ್ವೇಷ ಈ ರೀತಿಯಾದ ನೆಗೆಟಿವ್ ಎಮೋಷನ್ಸ್ನ ಮನಸ್ಸಲ್ಲೇ ಅಂದ್ಕೊಂಡಿರ್ತೀವಿ ಅಥವಾ ಹೊರಗೆ ಹೇಳ್ಕೊಂಡಿರ್ತೀವಿ. ಆಗ ನಮ್ಮ ದೇಹವನ್ನು ನಾವೇ ಅವಮಾನ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಇನ್ನು ಮುಂದೆ ಆ ರೀತಿಯೆಲ್ಲ ಅಂದ್ಕೊಳ್ದೆ ಏನು ಮಾಡಬೇಕು ಅಂದರೆ, ಮೊದಲು ನಿಮ್ಮನ್ನು ನೀವು ಇಷ್ಟಪಡೋಕೆ ಶುರು ಮಾಡಿ. ನಿಮಗೆ ನೀವು ಹೇಗೆ ಅನ್ನಿಸ್ತಾ ಇದ್ರು, ಹೇಗೆ ಕಾಣಿಸ್ತಾ ಇದ್ರೂ ಪರವಾಗಿಲ್ಲ, ಆದರೆ ಇಷ್ಟಪಡೋಕೆ ಮಾತ್ರ ಶುರು ಮಾಡಿ. ಯಾಕೆಂದರೆ ನಿಮ್ಮನ್ನು ನೀವೇ ಇಷ್ಟಪಡಿ ಪಟ್ಟಿಲ್ಲ ಅಂದರೆ ಬೇರೆ ಯಾರು ಇಷ್ಟಪಡ್ತಾರೆ ಅಲ್ವಾ? ನಿಮ್ಮ ದೇಹಕ್ಕೆ ನೀವು ತೋರಿಸ್ಬೇಕಾಗಿರೋದು ಎರಡು, ಪ್ರೀತಿ ಮತ್ತು ಕೃತಜ್ಞತೆ. ಇವೆರಡು ನಿಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುವಂಥದ್ದು. ಅದರ ಜೊತೆ ನಿಮ್ಮೊಳಗಿರುವಂಥ ನಕಾರಾತ್ಮಕ ಆಲೋಚನೆಗಳು, ನೆಗೆಟಿವ್ ಥಾಟ್ಸ್ ಮತ್ತು ನೆಗೆಟಿವ್ ಬಿಲೀಫ್ಸನ್ನು ಎಲ್ಲವನ್ನು ಇಮಿಡಿಯೇಟಾಗಿ ಬಿಟ್ಟು ಬಿಡಬೇಕು. ಈ ಎರಡೂ ವಿಷಯಗಳು ತುಂಬ ಮುಖ್ಯವಾಗಿರೋದು. ಒಂದೇನು, ನಿಮ್ಮ ದೇಹಕ್ಕೆ ನಿಮ್ಮ ಪ್ರೀತಿ ಮತ್ತು ನಿಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋದು, ಮತ್ತು ಇನ್ನೊಂದು ನೆಗೆಟಿವ್ ಥಾಟ್ಸು ಮತ್ತು ನೆಗೆಟಿವ್ ಬಿಲೀಫ್ಸನ್ನು ಬಿಟ್ಟುಬಿಡೋದು. ನಿಮ್ಮನ್ನು ನೀವು ನೋಡ್ಕೊಳ್ಳೋವಾಗ ನಿಮಗೆ ಇಷ್ಟ ಆಗದೇ ಇರೋದು ಅಥವಾ ಕೋಪ ಬರೋದು ಅಥವಾ ಅಸಹ್ಯ ಅನಿಸೋದು, ಈ ರೀತಿಯೆಲ್ಲ ಆದಾಗ ಅದನ್ನೇ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಬಿಲೀಫ್ಸ್ ಅನ್ನೋದು. ಈ ರೀತಿಯಾದ ನೆಗೆಟಿವ್ ಎಮೋಷನ್ಸ್ ಏನಾಗುತ್ತೆ, ನಿಮ್ಮಲ್ಲಿ ಬ್ಲಾಕೇಜಸ್ ಕ್ರಿಯೇಟ್ ಮಾಡುತ್ತೆ. ಆ ಬ್ಲಾಕೇಜಸ್ ಏನಾಗುತ್ತೆ, ನಿಮ್ಮ ತೂಕನ ಎಷ್ಟಿದ್ದೀರೋ ಅಷ್ಟೇ ಇರೋ ಥರ ಮಾಡುತ್ತೆ ಅಥವಾ ಇನ್ನೂ ಜಾಸ್ತಿ ಆಗೋ ಥರ ಮಾಡುತ್ತೆ. ಯಾಕೆಂದರೆ ಈ ನೆಗೆಟಿವ್ ಎಮೋಷನ್ಸ್ ಏನಿದೆ ಅದು ಯೂನಿವರ್ಸ್ಗೆ ನೆಗೆಟಿವ್ ವೈಬ್ರೇಷನ್ಸ್ನ ಕಳಿಸುತ್ತೆ. ನೆಗೆಟಿವ್ ವೈಬ್ರೇಷನ್ಸ್ನ ಕಳಿಸ್ದಾಗ ಏನಾಗುತ್ತೆ, ಅದು ಮತ್ತೆ ನೀವು ನಿಮಗೆ ಅದು ವಾಪಸ್ ಬರುತ್ತೆ ಆ ನೆಗೆಟಿವ್ ಎಮೋಷನ್ಸು. ಅಂದರೆ ನೀವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ಅಂತ. ಅಂದರೆ ನೀವು ಅದನ್ನೇ ಆ ನೆಗೆಟಿವ್ ಎಮೋಷನ್ಸ್ನೇ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ತೂಕ ಕಡಿಮೆ ಆಗೋದಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಆಗ. ಹಾಗಾಗಿ ಇನ್ಮೇಲೆ ನಿಮ್ಮ ಬಗ್ಗೆ ನೀವೇ ನಕಾರಾತ್ಮಕವಾಗಿ ಅಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಈ ನಿಮಿಷದಿಂದಲೇ ಬಿಟ್ಟುಬಿಡಿ. ನಮ್ಮನ್ನು ನಾವು ಕನ್ನಡಿಲಿ ನೋಡಿದಾಗ ಫಸ್ಟು ನಮ್ಮನ್ನು ನಾವು ಇಷ್ಟಪಡಬೇಕು.
ಹಾಗಂತ ನೀವು ಕನ್ನಡಿಲಿ ನೋಡ್ಕೊಳ್ಳೋವಾಗ ಮನಸ್ಸಲ್ಲಿ ಅಥವಾ ಹೊರಗಡೆಗೆ ಎಷ್ಟೇ ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊಂಡು ಪಾಸಿಟಿವ್ ಆಗಿದ್ದು ಎಲ್ಲ ಕರೆಕ್ಟಾಗಿ ಮಾಡಿಕೊಂಡು, ಆದರೆ ಒಳಗೊಳಗೆ ನಂಬಿಕೆ ಇಲ್ಲದೆ ಇದ್ದಾಗ ಇದೆಲ್ಲ ಎಲ್ಲಿ ವರ್ಕ್ ಆಗುತ್ತೆ, ಇಷ್ಟೊಂದು ತೂಕ ಇದ್ದೀನಿ, ನಾನು ಕಡಿಮೆ ಆಗ್ತೀನ, ಏನೋ ಟ್ರೈ ಮಾಡಿ ನೋಡೋಣ, ಈ ರೀತಿಯಾದ ಒಂದು ಅಪನಂಬಿಕೆಯಿಂದ ನೀವು ಇದನ್ನೆಲ್ಲ ಎಷ್ಟೇ ಮಾಡಿ ಮಾಡಿದರೂ ಅದು ವರ್ಕ್ ಆಗಲ್ಲ. ಭೂಮಿ ಮೇಲಿರುವಂಥ ಮನುಷ್ಯರಲ್ಲಿ ಯಾರು ಯಾರ ಥರನೂ ಇರೋದಕ್ಕೆ ಸಾಧ್ಯ ಇಲ್ಲ. ಫಿಂಗರ್ ಪ್ರಿಂಟು ನಿಮ್ಮ ಫಿಂಗರ್ ಪ್ರಿಂಟು ನಿಮ್ಮದು ಮಾತ್ರ ಆಗಿರುತ್ತೆ, ಬೇರೆಯವ್ರದ್ದು ಜೊತೆ ಮ್ಯಾಚ್ ಆಗಲ್ಲ. ನಿಮ್ಮ ಕಣ್ಣು ಬರೀ ನಿಮ್ಮದೇ ಆಗಿರುತ್ತೆ, ಬೇರೆಯವ್ರ ಜೊತೆ ಮ್ಯಾಚ್ ಆಗಿರಲ್ಲ ಅಲ್ವಾ? ಅಂದರೆ ಏನರ್ಥ ಅದಕ್ಕೆ? ದೇವರು ನಿಮ್ಮನ್ನು ಸ್ಪೆಷಲ್ಲಾಗಿ ಡಿಸೈನ್ ಮಾಡಿ ಕಳಿಸಿದ್ದಾರೆ. ಈಗ ದೇವರು ನಿಮ್ಮನ್ನು ಈ ರೀತಿ ಸ್ಪೆಷಲ್ಲಾಗಿ ಡಿಸೈನ್ ಮಾಡಿ ಕಳಿಸಿದ್ದಾರೆ ಅಂದರೆ ನಿಮ್ಮನ್ನು ನೀವು ಒಂದ್ಸಲ ನೋಡ್ಕೊಳ್ಳಿ, ನೀವು ಯಾಕೆ ಇಷ್ಟು ವೆಯ್ಟಲ್ಲಿದ್ದೀರಾ ಅಂದರೆ ಜೆನೆಟಿಕಲ್ ಆಗಿ ಏನಾದರೂ ಇದ್ದೀರಾ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಇದೆಯಾ ಈ ಥರ ಹೆರಿಡಿಟ್ರಿ ಆಗಿ ನೀವು ನಿಮ್ಮ ಪೇರೆಂಟ್ಸಿಂದ ಈ ಥರ ಒಂದು ವೆಯ್ಟ್ ಜಾಸ್ತಿ ಇರೋದನ್ನು ಬಂದಿದೆಯಾ ನಿಮಗೆ ಅನ್ನೋದನ್ನು ನೋಡ್ಕೊಳ್ಳಿ. ಈಗ ಹೆರಿಡಿಟ್ರಿ ಆಗಿ ಬಂದಿರಬೇಕಾದ್ರೆ ನೀವು ಯಾರೋ ಬೇರೆಯವ್ರ ಥರ ಸ್ಲಿಮ್ ಆಗಿರಬೇಕು ಅಂತ ಅಂದ್ಕೊಂಡಾಗ ಆಗತ್ತಾ? ಅದು ಆಗಲ್ಲ ತಾನೇ. ಹೆರಿಡಿಟ್ರಿ ಅಂದರೆ ಅದು ಜೀನ್ಸಿಂದ ಬಂದಿರುತ್ತೆ, ಬ್ಲಡ್ಡಿಂದ ಬಂದಿರುತ್ತೆ ಅಲ್ವಾ? ಹಾಗಾಗಿ ನೀವು ಜೆನೆಟಿಕಲ್ ಆಗಿ ಹೆರಿಡಿಟ್ರಿಯಿಂದ ಬಂದಿರೋ ಈ ವೆಯ್ಟ್ ವೆಯ್ಟ್ ಆಗಿದ್ದೀರಾ ಅಂದರೆ, ಅಂದರೆ ತೂಕ ಜಾಸ್ತಿ ಇದ್ದೀರಾ ಅಂದರೆ ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡಿಕೊಂಡು ನೀವು ಯಾವ ರೀತಿ ಇದ್ದೀರೋ ಆ ಇರೋದ್ರಲ್ಲೇ ಸುಂದರವಾಗಿ ಕಾಣಿಸೋದ್ರ ಮೇಲೆ ನೀವು ಫೋಕಸ್ ಮಾಡ್ಕೊಳ್ಳಿ. ಅಂದರೆ ಈಗ ಪ್ರತಿಯೊಬ್ಬರು ಡಿಫ್ರೆಂಟಾಗಿ ಡಿಸೈನ್ ಮಾಡಿ ದೇವರು ಕಳಿಸಿರ್ಬೇಕಾದ್ರೆ ನಿಮ್ಮ ಥರ ನಾನಿರಲ್ಲ, ನನ್ನ ಥರ ಇನ್ನೊಬ್ರು ಇರಲ್ಲ, ಇನ್ನೊಬ್ರ ಥರ ಇನ್ನೊಬ್ರು ಇರಲ್ಲ ಅಲ್ವಾ? ಕೆಲವರು ಕುಳ್ಳಗಿರ್ತಾರೆ, ಕೆಲವರು ಉದ್ದಕ್ಕಿರ್ತಾರೆ. ಹಾಗಾಗಿ ನೀವು ಯಾವ ರೀತಿ ಇದ್ದೀರೋ ಅದೇ ರೀತಿಲಿ ಇರೋ ರೀತಿಲೇ ನಿಮ್ಮನ್ನು ನೀವು ಸುಂದರವಾಗಿ ಪ್ರಾಜೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ದೇಹಕ್ಕೆ ನೀವು ಯಾವ ರೀತಿ ಗೌರವ ಕೊಡ್ತೀರೋ ಅದು ಕೂಡ ಅದೇ ರೀತಿ ಆರೋಗ್ಯವಾಗಿ ನಿಮ್ಮ ನಿಮಗೆ ತೋರಿಸ್ಕೊಳ್ಳುತ್ತೆ. ಬರೀ ಆರೋಗ್ಯವಾಗಿ ಮಾತ್ರ ಅಲ್ಲ, ಅಂದವಾಗಿ ಕೂಡ ಕಾಣಿಸುತ್ತೆ. ಕೆಲವರು ನೋಡೋಕ್ಕೆ ಸುಮಾರಾಗೆ ಇರ್ತಾರೆ, ಆದ್ರೂ ದಪ್ಪ ಇದ್ರೂ ತುಂಬ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರ್ತಾರೆ. ಅಂದರೆ ಅವರ ಮನಸ್ಸಲ್ಲಿ ಅವರು ಅವರನ್ನು ಗೌರವಿಸ್ತಾ ಇದ್ದಾರೆ, ಅವರು ಅವರನ್ನು ಪ್ರೀತಿಸ್ತಾ ಇದ್ದಾರೆ.
ಆ ಪ್ರೀತಿ ಗೌರವನೇ ನಮಗೆ ಅವರು ಸುಂದರವಾಗಿ ಕಾಣಿಸೋ ಥರ ಅಟ್ರ್ಯಾಕ್ಟ್ ಆಗೋ ರೀತಿ ಮಾಡುತ್ತೆ. ಅದಕ್ಕೆ ಹೇಳೋದು, ಮೊದಲು ನೀವು ನಿಮ್ಮನ್ನು ಗೌರವಿಸಿ, ನಿಮ್ಮನ್ನು ನೀವು ಪ್ರೀತಿಸಿ. ಈಗ ಪ್ರಪಂಚದಲ್ಲಿ ಇಷ್ಟು ಜನ ಇದ್ದೀವಲ್ವಾ, ಇಷ್ಟು ಜನರಲ್ಲಿ ಯಾರು ಯಾರ ಥರ ಇಲ್ಲದೆ ಇರುವಾಗ ನಾವು ಯಾಕೆ ಇನ್ನೊಬ್ಬರ ಜೊತೆ ನಮ್ಮನ್ನು ನಾವು ಕಂಪೇರ್ ಮಾಡ್ಕೋಬೇಕು ಅಲ್ವಾ? ಕರೆಕ್ಟ್ ತಾನೆ? ಆದ್ದರಿಂದ ಫಸ್ಟು ನೀವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದನ್ನು ಬಿಟ್ಬಿಡಿ, ಇಮಿಡಿಯೇಟಾಗಿ ಬಿಟ್ಬಿಡಿ. ನೀವು ಹೇಗಿದ್ದೀರೋ ಆ ಇರೋದ್ರಲ್ಲೇ ನಿಮ್ಮನ್ನು ನೀವು ಸುಂದರವಾಗಿ ಕಾಣಿಸೋ ಥರ ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿ ಮತ್ತು ಗೌರವಿಸಿ. ನೀವು ವೆಯ್ಟ್ ಕಡಿಮೆ ಆಗಬೇಕು ಅಂದರೆ ಫಸ್ಟು ನೀವು ಮಾಡಬೇಕಾಗಿರೋದೇನು, ನಿಮ್ಮನ್ನು ನೀವು ಹೇಗಿದ್ದೀರೋ ಆ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಂಗೀಕಾರ ಮಾಡ್ಕೊಳ್ಳಿ. ಅಂದರೆ ಹೇಗೆ ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿ ಮತ್ತು ಗೌರವ ಕೊಡಿ ನಿಮಗೆ ನೀವು. ಈ ರೀತಿ ಮಾಡಿದಾಗ ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ ಅಂತ, ನಿಮ್ಮನ್ನು ನೀವು ಅಂಗೀಕಾರ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಸೆಕೆಂಡ್ ಸ್ಟೆಪ್ ಬಂದು, ಈಗ ಫಸ್ಟ್ ಸ್ಟೆಪ್ ಏನು, ನೀವು ಯಾವ ರೀತಿ ಇದ್ದೀರೋ ನಿಮ್ಮನ್ನು ನೀವು ಅಂಗೀಕಾರ ಮಾಡಿಕೊಂಡ್ರಿ ಅಂದರೆ ನಿಮ್ಮ ದೇಹಕ್ಕೆ ನೀವು ಪ್ರೀತಿನ ಕೊಡ್ತಾ ಇದ್ದೀರಾ, ಕೃತಜ್ಞತೆಗಳನ್ನು ಕೊಡ್ತಾ ಇದ್ದೀರಾ, ಗೌರವನ ಕೊಡ್ತಾ ಇದ್ದೀರಾ. ಎರಡನೇ ಸ್ಟೆಪ್ ಏನು ಅಂದರೆ, ನೀವು ಎಷ್ಟು ತೂಕ ಕಡಿಮೆ ಆಗಬೇಕು ಅಂದ್ಕೊಂಡಿದ್ದೀರಿ, ಅಷ್ಟು ತೂಕ ಕಡಿಮೆ ಆದಮೇಲೆ ಯಾವ ರೀತಿಯಾದ ಬಟ್ಟೆಗಳನ್ನು ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಿ, ಇದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಇಷ್ಟು ಕೆ ಜಿ ಕಡಿಮೆ ಆಗಿದ್ದೀರಾ, ನಿಮಗೆ ಇಷ್ಟ ಆಗುವಂಥ ಈ ರೀತಿಯಾದ ಡ್ರೆಸ್ಗಳನ್ನು ಹಾಕ್ಕೊಂಡಿದ್ದೀರಾ, ಹಾಕ್ಕೊಂಡು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ತುಂಬ ಖುಷಿ ಖುಷಿಯಾಗಿ ಇದ್ದೀರಾ, ಇದನ್ನೆಲ್ಲ ಫುಲ್ ಡೀಪ್ ಇಮೋಷನ್ಸಿಂದ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಆಮೇಲೆ ದಿನ ನಿಮ್ಮ ದೇಹದ ಜೊತೆ ನೀವು ಮಾತಾಡಿ, ಕಮ್ಯುನಿಕೇಟ್ ಮಾಡಿ. ನೀನು ಒಳ್ಳೆ ಶೇಪಲ್ಲಿ ಇದೀಯಾ, ಬೇಕಾಗಿರುವಷ್ಟು ಒಳ್ಳೆ ಕರೆಕ್ಟಾದ ವೆಯ್ಟನ್ನು ನೀನು ಮೇಂಟೈನ್ ಮಾಡ್ತಾ ಇದೀಯಾ, ನೀನು ತುಂಬ ಹೆಲ್ದಿಯಾಗಿದ್ದೀಯಾ, I love you, thank you so much ಅಂತ ಹೇಳ್ಕೊಳ್ಳಿ ನಿಮಗೆ ನೀವೇ. ಒಂದು ನೆನಪಲ್ಲಿಟ್ಕೊಳ್ಳಿ, ನೀವು ನಿಮ್ಮ ದೇಹದ ಜೊತೆ ಮಾತಾಡುವಂಥ ಪ್ರತಿಯೊಂದು ಮಾತನ್ನು ನಿಮ್ಮ ದೇಹ ಕೇಳಿಸ್ಕೊಳ್ಳುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಅದು ರಿಯಾಕ್ಟ್ ಕೂಡ ಆಗತ್ತೆ. ಆದ್ದರಿಂದ ಈ ರೀತಿ ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿಯಿಂದ ಅಫರ್ಮೇಷನ್ಸ್ನ ಈ ರೀತಿ ಹೇಳ್ಕೊಳ್ಳಿ ನಿಮ್ಮ ಬಾಡಿಗೆ.
ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಇದೆಯಲ್ವಾ, ನಾನು ಹೇಳಿದ್ದೀನಲ್ವಾ, ಅದರಲ್ಲಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ, ಯಾವುದ್ರ ಮೇಲೆ ನಿಮಗೆ ನಂಬಿಕೆ ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋಕ್ಕೆ ಶುರು ಮಾಡಿ. ಆ ಮ್ಯಾನಿಫೆಸ್ಟೇಷನಲ್ಲಿ ಒಂದು ಟಾರ್ಗೆಟ್ನ ಇಡಿ. ಅಂದರೆ ಈ ಮೂರು ತಿಂಗಳಲ್ಲಿ ನಾನು ಒಂದು ಐದು ಕೆ ಜಿ ಕಡಿಮೆ ಆಗ್ತೀನಿ ಅಂತ. ಆದರೆ ಇಲ್ಲಿ ಹುಷಾರಾಗಿರಬೇಕು. ಮೂರು ತಿಂಗಳಲ್ಲಿ ಹದಿನೈದು ಕೆ ಜಿ ಕಡಿಮೆ ಆಗ್ತೀನಿ, ಇಪ್ಪತ್ತು ಕೆ ಜಿ ಕಡಿಮೆ ಆಗ್ತೀನಿ ಅಂತ ಈ ರೀತಿ ಸಾಧ್ಯ ಇಲ್ಲದೆ ಇರೋದನ್ನು ಅನ್ಕೋಬೇಡಿ. ಸಪೋಸ್ ಅದು ಸಾಧ್ಯ ಆದ್ರೂ ಹೆಲ್ತ್ಗೆ ತುಂಬ ಅಫೆಕ್ಟ್ ಆಗುತ್ತೆ. ನಾವು ಏನೇ ಮಾಡಲಿ ಅದು ಆರೋಗ್ಯಕರವಾಗಿರಬೇಕಲ್ವಾ. ಸೊ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು? ಮೂರು ಮೂರು ತಿಂಗಳಲ್ಲಿ ಐದು ಕೆ ಜಿ ಕಡಿಮೆ ಆಗೋದು ಆರೋಗ್ಯಕ್ಕೆ ಒಳ್ಳೆಯದು. ಆದ್ದರಿಂದ ನೀವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ ಕೂಡ ಈ ಟಾರ್ಗೆಟನ್ನು ಇಟ್ಕೊಳ್ಳಿ. ಇದಾದಮೇಲೆ ಈಗ ನೀವು ಏನು ಸೈಜಲ್ಲಿದ್ದೀರಾ ಆ ಸೈಜ್ಗಿಂತ ಒಂದು ಸೈಜ್ ಕಡಿಮೆ ಇರುವಂಥ ಒಂದು ಚೆನ್ನಾಗಿರುವಂಥ ಡ್ರೆಸ್ನ ತಗೊಂಡು ಬಂದು ಇಟ್ಕೊಳ್ಳಿ ನಿಮ್ಮ ಹತ್ರ. ಅಂದರೆ ನೀವು ಅಷ್ಟು ನಂಬ್ತಾ ಇದ್ದೀರಾ, ನೀವು ಇನ್ನು ಮೂರು ತಿಂಗಳಲ್ಲಿ ಈ ಡ್ರೆಸ್ಸು ಹಾಕ್ಕೊಳ್ಳೋಷ್ಟು ವೆಯ್ಟು ನೀವು ಕಡಿಮೆ ಆಗಿರ್ತೀರಾ ಅಂತ ನಿಮಗೆ ಅಷ್ಟು ನಂಬಿಕೆ ಇದೆ ಅಂತ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಅರ್ಥ ಮಾಡಿಸ್ತಾ ಇದ್ದೀರಾ. ಸೊ ಈಗ ಡ್ರೆಸ್ ಪರ್ಚೇಸ್ ಮಾಡಿದ್ರಿ ಅಲ್ವಾ, ನೆಕ್ಸ್ಟು ಆ ಡ್ರೆಸ್ ಹಾಕ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀರಾ, ರೋಡಲ್ಲಿ ಹೋಗ್ತಾ ಇದ್ರೆ ನಿಮಗೆ ಗೊತ್ತಿರೋರೆಲ್ಲರೂ ನಿಮ್ಮನ್ನು ನೋಡಿದ ತಕ್ಷಣ, ಹೇ ಎಷ್ಟು ಸಣ್ಣ ಆಗಿದೆಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಇವಾಗ ಏನು ಮಾಡಿದೆ, ಯಾ ಏ ಡೈಟಿಂಗ್ ಮಾಡಿದ್ಯಾ ಅಥವಾ ಜಿಮ್ಮಿಗೆ ಹೋಗಿದ್ಯಾ, ಏನು ಮಾಡಿ ಸಣ್ಣ ಆದೆ, ತುಂಬ ಚೆನ್ನಾಗಿದೆಯಾ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಇನ್ನು ಮೂರು ತಿಂಗಳಲ್ಲಿ ಇದು ಸಾಧ್ಯ ಆಗುತ್ತೆ ಅಂತ ನಂಬಿ ಡ್ರೆಸ್ ತಗೊಂಡಿದ್ದೀರಾ. ಆ ಡ್ರೆಸ್ ತಗೊಂಡ್ಮೇಲೆ ಆ ಡ್ರೆಸ್ಸನ್ನು ನೀವು ಹಾಕ್ಕೊಂಡು ರೋಡಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲರೂ ನಿಮ್ಮನ್ನು ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ. ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಬರೀ ಇಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಈ ಮೂರು ತಿಂಗಳಾದಮೇಲೆ ನಿಮಗೇನಾದರೂ ಇವಾಗ ನೀವು ಅಂದ್ಕೊಂಡಷ್ಟು ತೂಕ ಕಡಿಮೆ ಆಗಿಬಿಟ್ಟಿದ್ದೀರಾ ಅಂದರೆ ಆವಾಗ ನಿಮ್ಮ ಫೀಲಿಂಗ್ ಹೇಗಿರುತ್ತೆ? ಇವತ್ತಿನಿಂದಾನೇ ಆ ಫೀಲಿಂಗಲ್ಲೇ ನೀವಿರಬೇಕು. ನಿಮ್ಮ ಮೈಂಡ್ ಸೆಟ್ಟು, ನೀವೇನೇ ಮಾಡ್ತಾ ಇರಲಿ, ಊಟ ಮಾಡ್ತಾ ಇರಲಿ, ಟಿ ವಿ ನೋಡ್ತಾ ಇರಲಿ, ಮಲ್ಕೊಂಡಿರಲಿ, ಎದ್ದಿರಲಿ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರಲಿ, ಅಡುಗೆ ಮಾಡ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಆ ಒಂದು ಮೈಂಡ್ ಸೆಟ್ಟಲ್ಲೇ ಇರಿ. ಮೂರು ತಿಂಗ್ ಮೂರು ತಿಂಗಳಾದಮೇಲೆ ಐದು ಕೆ ಜಿ ಕಡಿಮೆ ಆಗಿಬಿಟ್ಟಿದ್ದೀರಾ. ಆವಾಗ ನಿಮ್ಗೆ ಹೇಗೆಲ್ಲ ಅನಿಸುತ್ತೆ, ವಾವ್ ನಾನು ಸಣ್ಣ ಆಗಿದ್ದೀನಿ, ಎಸ್ ಅಂತೆಲ್ಲ ಅನ್ಸುತ್ತಲ್ವಾ? ಆ ಮೈಂಡ್ ಸೆಟ್ಟಲ್ಲೇ ಇರಬೇಕು. ಆ ರೀತಿಯಾಗಿ ನೀವು ಯಾವಾಗಲೂ ಒಂದು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿದ್ದಾಗ ಯೂನಿವರ್ಸ್ಗೆ ಅದೇ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಅಂದರೆ ಯೂನಿವರ್ಸ್ಗೆ ಅದೇ ನೀವು ಕಳಿಸ್ತಾ ಇದ್ದೀರಾ, ಅದನ್ನೇ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ.
ಇದನ್ನೆಲ್ಲ ಮಾಡೋ ಸಮಯದಲ್ಲಿ ಯಾವುದೇ ಒಂದೇ ಒಂದು ಕ್ಷಣ ಕೂಡ ನಿಮ್ಮ ಮನಸ್ಸಲ್ಲಿ ಅಯ್ಯೋ ಇದೆಲ್ಲ ಆಗುತ್ತಾ, ನಾನೇನೋ ಡ್ರೆಸ್ ಎಲ್ಲ ಕೂಡ ತೊಗೊಂಬಿಟ್ಟಿದ್ದೀನಿ, ನಾನು ವಿಜುವಲೈಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಆಗುತ್ತೋ ಇಲ್ವೋ, ಸರಿ ಬಿಡು ಏನೋ ಆದರೆ ಆಗಲಿ ಅಂತ ಟ್ರೈ ಮಾಡ್ತಿದ್ದೀನಿ, ಈ ರೀತಿಯಾಗಿ ಒಂದೇ ಒಂದು ಸಲ ಅನ್ಸಿದ್ರೂ ಕೂಡ ಅಲ್ಲಿಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಟ್ಟಾಯಿತು, ಇನ್ನು ಮುಂದುವರಿಯಲ್ಲ. ಅರ್ಥ ಆಯ್ತಾ? ಇಲ್ಲಿವರೆಗೂ ನೀವು ಈ ನೆಗೆಟಿವ್ ಫೀಲಿಂಗ್ಸಿಂದನೇ ಇದ್ದಿದ್ರಿಂದಾನೇ ನಿಮ್ಮ ತೂಕ ಇಲ್ಲಿವರೆಗೂ ಬಂದು ನಿಂತಿದೆ. ಆದ್ದರಿಂದ ಈಗ ಒಂದು ಚೇಂಜ್ ಅನ್ನೋದು ನಿಮ್ಮ ಲೈಫಲ್ಲಿ ಬರಬೇಕು ಅಲ್ವಾ? ಸೊ ಆ ನೆಗೆಟಿವಿಟಿನ ಫುಲ್ಲಾಗಿ ಕಟ್ ಮಾಡಿಬಿಟ್ಟು ನೀವು ಎಷ್ಟು ನಂಬಿಕೆಯಿಂದ ಇದನ್ನೆಲ್ಲ ಮಾಡ್ತೀರೋ ನೋಡ್ತಾ ಇರಿ. ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ನಿಮಗೆ ಬೇಕಾಗಿರೋಷ್ಟು ಫುಲ್ಲು ಕೂಡ ನೀವು ಹೆಲ್ದಿಯಾಗಿದ್ದೂ ನಿಮ್ಮ ವೆಯ್ಟು ಕಡಿಮೆ ಆದರೂ ಆಗ್ಬಿಡ್ಬೋದು, ಅಥವಾ ನೀವು ತ್ರೀ ಮಂತ್ಸಲ್ಲಿ ಫೈವ್ ಕೆ ಜಿಸ್ ಅಂದರೆ ಅಷ್ಟೇ ಕೂಡ ರೆಡ್ಯೂಸ್ ಆಗ್ಬೋದು. ಆದರೆ ಖಂಡಿತ ಆಗ್ತೀರಾ. ಸೊ ನೀವೇನೇ ಕೆಲಸ ಮಾಡ್ತಿರಲಿ, ಪ್ರತಿ ಸಲ ಮಿರರ್ನ ನೋಡಿದಾಗೆಲ್ಲ ನಿಮ್ಮ ಬಾಡಿನ ಪ್ರೀತಿಸಿ, ನಿಮ್ಮ ಬಾಡಿಗೆ ಒಳ್ಳೆ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ, ಗೌರವ ಕೊಡಿ. ಅದಕ್ಕೆ ನೀವೇ ನಿಮಗೆ ಗೌರವ ಕೊಟ್ಟಿಲ್ಲ ಅಂದರೆ ಬೇರೆ ಯಾರು ಕೊಡೋಕ್ಕೆ ಸಾಧ್ಯ ಅಲ್ವಾ? ಆದ್ದರಿಂದ ನಿಮ್ಮನ್ನು ನೀವು ನೋಡಿ, ಇನ್ನು ಮೂರು ತಿಂಗಳಾದಮೇಲೆ ಇಷ್ಟು ಸಣ್ಣ ಕಾಣಿಸ್ತೀನಿ ವಾವ್ ಅಂತ ಅಂದ್ಕೊಂಡು ಆ ರೀತಿಯಾದ ಒಂದು ಮೈಂಡ್ಸೆಟ್ಟಲ್ಲೇ ಇರಿ. ಊಟ ಮಾಡ್ತಾ ಇರ್ತೀರಾ, ಈ ಊಟನ ನಾನು ಚೆನ್ನಾಗಿ ಅಗದು ತಿಂತಾ ಇದ್ದೀನಿ, ಇದು ನನ್ನ ದೇಹದಲ್ಲಿ ಹೋಗಿ ನನ್ನನ್ನು ಆರೋಗ್ಯಕರವಾಗಿ ಮಾಡಿ ಇನ್ನಷ್ಟು ನನಗೆ ವೆಯ್ಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ ಅಂದ್ಕೊಳ್ಳೋದು. ಈ ರೀತಿ ನೀವು ಏನೇ ಕೆಲಸ ಮಾಡ್ತಿದ್ರೂ ಅದಕ್ಕೆ ಕನೆಕ್ಟೆಡ್ ಆಗಿದ್ದಾಗ ಖಂಡಿತ ಅದು ವರ್ಕ್ ಆಗೇ ಆಗುತ್ತೆ. ಸೊ ಇದೆಲ್ಲ ಮಾಡೋದ್ರಿಂದ ನೀವೇನು ಮಾಡ್ತಿದ್ದೀರಾ, ನಿಮ್ಮ ಫೋಕಸ್ಸು ನಿಮ್ಮ ವೆಯ್ಟ್ ಲಾಸ್ ಮೇಲೆ ಹಾಕ್ತಾ ಇದ್ದೀರಾ. ಆಗೇನಾಗುತ್ತೆ, ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀರಾ ನೀವು. ಆಗ ನಿಮ್ಮ ವೆಯ್ಟ್ ಖಂಡಿತ ಕಡಿಮೆ ಆಗೇ ಆಗುತ್ತೆ. ಆದ್ದರಿಂದ ಈ ಕ್ಷಣದಿಂದ ನೀವು ನಿಮ್ಮ ಫೋಕಸ್ನ ವೆಯ್ಟ್ ಆಲ್ರೆಡಿ ಲಾಸ್ ಆಗಿದ್ದೀರಾ ಅನ್ನೋದ್ರ ಮೇಲೆ ಇಟ್ಟಿರಿ. ನೀವು ಆಲ್ರೆಡಿ ಇಷ್ಟು ದಪ್ಪ ಇದ್ದೀರಾ ಅಂತೆಲ್ಲ ಅಂದ್ಕೊಳ್ಳೋದು ಬೇಡ. ಕಷ್ಟ ಬಂದಾಗ ನಾವು ಕಷ್ಟದ ಮೇಲೆ ಫೋಕಸ್ ಮಾಡಬಾರ್ದು, ಕಷ್ಟ ನಿವಾರಣೆ ಆಗೋ ಸೊಲ್ಯೂಷನ್ ಮೇಲೆ ಫೋಕಸ್ ಮಾಡಬೇಕು. ಇದೂ ಅದೇ ರೀತಿ ಆಲ್ರೆಡಿ ವೆಯ್ಟ್ ಆಗಿದ್ದೀವಿ ಅಂದರೆ ಆ ವೆಯ್ಟ್ ಮೇಲೆ ಫೋಕಸ್ ಮಾಡಬಾರ್ದು, ವೆಯ್ಟ್ ಲಾಸ್ ಮೇಲೆ ಫೋಕಸ್ ಮಾಡಬೇಕು. ಈಗ ಈ ಇಷ್ಟೆಲ್ಲ ವರ್ಕ್ ಆಗಬೇಕು ಅಂದರೆ ಇದಕ್ಕೆ ನೀವೇನಾದರೂ ಎಫರ್ಟ್ ಹಾಕಲೇಬೇಕಲ್ವಾ? ಅಂದರೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಏನಾದರೂ ಒಂದು ಚೇಂಜಸ್ ಮಾಡಲೇಬೇಕು ಅಲ್ವಾ? ಏನೂ ಚೇಂಜ್ ಮಾಡಲ್ಲ, ನಾನು ಬರೀ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಅಫರ್ಮೇಷನ್ ಮಾಡಿಕೊಂಡು ವಿಜುವಲೈಸೇಷನ್ ಮಾಡ್ಕೊಂಬಿಟ್ಟು ಕಡಿಮೆ ಮಾಡ್ಕೊಂಬಿಡ್ತೀನಿ ಅಂತ ಅಲ್ಲದೆ ಎಫರ್ಟ್ ತುಂಬ ಮುಖ್ಯ ಅಲ್ವಾ? ನಾನು ಪ್ರತಿಯೊಂದು ವಿಡಿಯೋಲಿ ಹೇಳ್ತಿರ್ತೀನಲ್ವಾ ಎಫರ್ಟ್ ಹಾಕಬೇಕು ಅಂತ.
ಈಗ ವೆಯ್ಟ್ ಲಾಸ್ ಆಗೋದಕ್ಕೆ ನೀವೇನು ಎಫರ್ಟ್ ಹಾಕ್ತಾ ಇದ್ದೀರಾ ಅಂದರೆ, ಊಟ ಮಾಡುವಾಗ ಅಯ್ಯೋ ಇದರಲ್ಲಿ ಜಾಸ್ತಿ ಆಯಿಲ್ ಇರುತ್ತೆ, ಅಯ್ಯೋ ಅದರಲ್ಲಿ ಜಾಸ್ತಿ ಫ್ಯಾಟ್ ಇರುತ್ತೆ, ಇದು ತಿಂದ್ಬಿಟ್ರೆ ಮತ್ತೆ ವೆಯ್ಟ್ ಬಂದುಬಿಡ್ತೀನೇನೋ ಅಥವಾ ವೆಯ್ಟ್ ಕಡಿಮೆ ಆಗಲ್ವೇನೋ, ಇದೆಲ್ಲ ನೆಗೆಟಿವ್ ಬಿಲೀಫೇ ಅಲ್ವಾ? ಈ ಫುಡ್ ಮೇಲೆ ನೆಗೆಟಿವ್ ಬಿಲೀಫ್ಸ್ ಅನ್ನೋದನ್ನು ತೆಗೆದಾಕ್ಬಿಡಿ. ನಿಮಗೆ ಯಾವುದಾದ್ರೂ ಒಂದು ಡಯಟ್ ಕೆಲಸ ಮಾಡುತ್ತೆ ಅಥವಾ ಯಾವುದಾದ್ರೂ ಒಂದು ಎಕ್ಸಸೈಸು ಅಥವಾ ಯೋಗ ಏನು ಅಥವಾ ಜಿಮ್ ಈ ಥರದ್ದು ಏನಾದರೂ ಒಂದು ಕೆಲಸ ಮಾಡುತ್ತೆ ಅಂತ ನಿಮಗೆ ನಂಬಿಕೆ ಇದ್ದರೆ ಅದನ್ನು ಮಾಡ್ಕೊಳ್ಳಿ. ಆದರೆ ಅದನ್ನು ಮಾಡಿನೇ ವೆಯ್ಟ್ ಲೂಸ್ ಆಗ್ತೀನಿ ಅಂತ ಅಲ್ಲ, ನೀವು ವೆಯ್ಟ್ ಕಡಿಮೆ ಆಗೋದಕ್ಕೆ ಯಾವುದಾದ್ರೂ ಒಂದು ಎಫರ್ಟ್ ಹಾಕಬೇಕು. ಆ ಅದಕ್ಕೋಸ್ಕರ ಈ ಎಫರ್ಟ್ನ ಹಾಕ್ತಿದ್ದೀರಾ ನೀವು. ನಿಮಗೆ ಯಾವುದಾದ್ರೂ ಒಂದು ಫುಡ್ ಇಷ್ಟ ಆದರೆ, ಅಯ್ಯೋ ಇದರಲ್ಲಿ ಫ್ಯಾಟ್ ಇದೆ, ನಾನು ಮತ್ತೆ ಜಾಸ್ತಿ ಆಗ್ತೀನಿ ಅಂದ್ಕೊಂಡು ಅದನ್ನು ತಿನ್ನದೇ ಇರೋದು, ಅದನ್ನು ಮಾಡಿದಾಗ ಏನಾಗುತ್ತೆ, ಮನಸ್ಸಲ್ಲಿ ಒಂದು ನೆಗೆಟಿವಿಟಿ ಬರುತ್ತೆ. ಸೊ ಅದನ್ನು ಮಾಡಬೇಡಿ, ತಿನ್ನಿ, ಆರಾಮಾಗಿ ಇಷ್ಟಪಟ್ಟು ತಿನ್ನಿ, ಆದರೆ ಲಿಮಿಟಲ್ಲಿ ತಿನ್ನಿ. ಅರ್ಥ ಆಗ್ತಿದೆಯಾ? ಲಿಮಿಟಲ್ಲಿ ತಿನ್ನಿ ಮತ್ತು ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ ಹಾಕಿ. ಯೂನಿವರ್ಸ್ಗೆ ಗೊತ್ತು ನಮಗೆ ಏನು ಕೊಡಬೇಕು, ಯಾವಾಗ ಕೊಡಬೇಕು ಅಂತ. ಅದಕ್ಕೆ ನಾವು ಆಲ್ರೆಡಿ ಯೂನಿವರ್ಸ್ ನಮಗೆ ಕೊಟ್ಬಿಟ್ಟಿದೆ ಕೊಟ್ಬಿಟ್ಟಿದೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನೀವು ನೈಟ್ ಟೈಮ್ಸ್ ರೈಸ್ ಬದಲು ಚಪಾತಿ ತಿನ್ನಬೇಕು, ಅಯ್ಯೋ ನಂಗೆ ಇಷ್ಟನೇ ಇಲ್ಲ, ರೈಸ್ ತಿಂದ್ರೇ ಸ್ಯಾಟಿಸ್ಫೈ ಆಗೋದು ಅಂತೆಲ್ಲ ಕೊರಗಬೇಡಿ. ನಿಮಗೆ ರೈಸ್ ತಿಂದರೆ ಸ್ಯಾಟಿಸ್ಫೈ ಆಗುತ್ತಾ? ತಿನ್ನಿ, ನೋ ಪ್ರಾಬ್ಲಮ್. ತಿನ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಮನೆಯಲ್ಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ವಾಕ್ ಮಾಡಿ ಅಷ್ಟೇ. ಆದ್ದರಿಂದ ಫುಡ್ ಮೇಲೆ ನೆಗೆಟಿವ್ ಥಾಟ್ಸ್ನ ಬಿಟ್ಟುಬಿಡಿ. ಕೆಲವರು ಎಷ್ಟು ತಿಂದರೂ ಸಣ್ಣನೇ ಇರ್ತಾರೆ, ಕೆಲವರು ಏನು ತಿನ್ನಲ್ಲ ಆದರೂ ದಪ್ಪ ಇರ್ತಾರೆ. ಆದ್ದರಿಂದ ಫುಡ್ ಮ್ಯಾಟರ್ ಆಗೋದಿಲ್ಲ. ನಾವು ಅದು ತಿನ್ನೋವಾಗ ಯಾವ ಮೈಂಡ್ ಸೆಟ್ಟಲ್ಲಿದ್ದೀವಿ, ಆ ಫುಡ್ ಮೇಲೆ ನಮ್ಮ ಒಪಿನಿಯನ್ ಹೇಗಿದೆ, ನಮ್ಮ ಪ್ರೀತಿ ಹೇಗಿದೆ, ನಾವು ಅದನ್ನು ಕನ್ಸ್ಯೂಮ್ ಮಾಡೋ ಟೈಮಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀವಿ, ಇದನ್ನೆಲ್ಲ ಮ್ಯಾಟರ್ ಆಗುತ್ತೆ. ಫುಡ್ಡಲ್ಲಿ ಇದು ಬೆಸ್ಟು ಇದು ವರ್ಸ್ಟು ಅಂತ ಏನೂ ಇಲ್ಲ, ಎಲ್ಲ ನಮ್ಮ ಮೈಂಡ್ ಸೆಟ್ಟಲ್ಲೇ ಇರೋದು. ಸೊ ಈ ವೆಯ್ಟ್ ಲಾಸ್ಗೆ ಸಂಬಂಧಪಟ್ಟಂಗೆ ಒಂದು ಲೈಫ್ ಸ್ಟೈಲ್ ಬಗ್ಗೆ ನಾನು ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ನಿಮಗೆ ಹೇಳ್ತೀನಿ. ನಿಮ್ಗೆ ಅದು ಇಷ್ಟ ಆದರೆ ಒಂದು ಮೂವತ್ತು ದಿನ ಅದನ್ನು ಫಾಲೋ ಮಾಡಿ ನೋಡಿ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ ಸ್ನೇಹಿತರೆ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.